ಶ್ರೀ ಶಂಕರೇಗೌಡ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆಟೋ ಚಾಲಕರಿಗೆ ಸಮವಸ್ತ್ರ ಹಾಗೂ ಹತ್ತು ಸಾವಿರ ಮಂದಿಗೆ ಉಚಿತ ಹೆಲ್ಮೆಟ್ ವಿತರಣೆ ಸಮಾರಂಭ ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಅಧ್ಯಕ್ಷರು ನಾಗರಾಜುರವರು
ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿದ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆಲೋಚನೆಯೊಂದಿಗೆ ಜನರ ಸರ್ವಾಂಗೀಣ, ಈ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿಗೆ ಟಂಕ್ ಟೊಂಕ ಕಟ್ಟಿ ನಿಂತಿರುವಂಥ, ವಯಸ್ಸು ಚಿಕ್ಕದಾದ್ರೂ ಕೂಡ ಅವರ ಒಂದು ಸಾಧಿಸ್ಬೇಕು ಅನ್ನೋ ಛಲ ಬಹಳ ದೊಡ್ಡದಿದೆ. ನಾನ್ ಮಾತ್ರ ಬೆಳೆಯೋದಲ್ಲ, ನಮ್ಮೂರಿನವ್ರು ಎಲ್ಲರೂ ಕೂಡ, ನನ್ನ ಸ್ನೇಹಿತರು, ಸುತ್ತಮುತ್ತಲಿನ ಎಂದೆನ್ನುತ್ತಾ ಆ ಕಾರಣಕ್ಕಾಗಿಯೇ ದಯಮಾಡಿ ಹೆಲ್ಮೆಟ್ ಧರಿಸಿ. ಜೀವ ಬಹಳ ಅಮೂಲ್ಯ. ತಮ್ಮೆಲ್ಲರಿಗೂ ರಿತೀಕ್ಷಾ ಪ್ರಕರಣ ನೆನಪಿರ್ಬೋದು. ಬೇಕಂತ ಅವ್ರು ಮಾಡಿದ್ದಲ್ಲ, ನಾಯಿ ಕಚ್ಚಿದೆ ಅನ್ನೋ ಒಂದು ಗಾಬರಿಯಲ್ಲಿ ಅಶೋಕ್ ಮತ್ತೆ ವಾಣಿಶ್ರೀ ಹೋಗಿದ್ದಂಥದ್ದು ದುರಂತ ನಡೆದಿದೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನ್ ಎಚ್ಚರಿಕೆ ನಾವು ಪಡ್ಕೊಳ್ಬೇಕು ಅಂತ ಹೇಳಿ ಈ ಎಲ್ಲ ಕೆಲಸವೂ ನಡೀತಾ ಇರುವಂತದ್ದು. ಅವರ ಸಂಪೂರ್ಣ ಕುಟುಂಬಕ್ಕೆ ಶುಭವಾಗ್ಲಿ ಎಂದು ಹಾರೈಸ್ತಾ.
ನಂತರ ಮಾತನಾಡಿದ ಆರ್ ಅಶೋಕ್, ಸಚ್ಚಿದಾನಂದ ನಾನು ಕಂದಾಯ ಸಚಿವರಾಗಿದ್ದ ಸಂದರ್ಭದಲ್ಲಿ ಕೆಆರ್ಎಸ್ ಕಟ್ಟಲು ಬಂದು ಇಲ್ಲೇ ನೆಲೆ ನಿಂತವರಿಗೆ ಹಕ್ಕುಪತ್ರ ಕೊಡಿಸುವ ಕೆಲಸವನ್ನು ಮಾಡಿದ್ದಾರೆ. ಈಗ ಹತ್ತು ಸಾವಿರ ಹೆಲ್ಮೆಟ್ ಅನ್ನು ಉಚಿತವಾಗಿ ನೀಡುವ ಮೂಲಕ ಉತ್ತಮ ಕೆಲಸ ಮಾಡಿರುವ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಸಚ್ಚಿದಾನಂದ ಅವರಿಗೆ ಉತ್ತಮ ನಾಯಕನಾಗುವ ಎಲ್ಲಾ ಲಕ್ಷಣಗಳಿವೆ. ಜನರ ಪ್ರೀತಿಯ ನಾಯಕನಾಗಿ ಬೆಳೆಯುತ್ತಿರುವ ಸಚ್ಚಿದಾನಂದ ಅವರಿಗೆ ನನ್ನ ಆಶೀರ್ವಾದ ಎಂದೆಂದಿಗೂ ಇರುತ್ತದೆ ಎಂದು ಶುಭ ಹಾರೈಸಿದರು.
ಸಚಿವರು ಇವತ್ತಿಂದ ಅಲ್ಲ, ಕಳೆದ ಎರಡು ವರ್ಷದಿಂದನೂ ಕೂಡ ನನ್ನ ಕೈಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಹಕ್ಕುಪತ್ರ ಕೊಡಿಸೋ ಅಂತ ಇದ್ರು. ಯಾಕಂದ್ರೆ ಐವತ್ತು ವರ್ಷ ಆಯಿತು, ಗುರುಗಳಿಗೂ ಹೇಳ್ತಾ ಇದ್ರು, ಕೆ ಆರ್ ಎಸ್ ಹತ್ರ ಕೆ ಆರ್ ಎಸ್ ಕಟ್ಟಿದವ್ರಿಗೆ ಐವತ್ತು ವರ್ಷದಿಂದ ಅವ್ರ ಮನೆಗೆ ಹಕ್ಕುಪತ್ರ ಇರಲಿಲ್ಲ, ಅವ್ರ ಜಮೀನಿಗೆ ಹಕ್ಕುಪತ್ರ ಇಲ್ಲ. ಅದನ್ನು ಕೊಡಿಸುವಂಥ ಸಂದರ್ಭದಲ್ಲಿ ಕೂಡ ನನ್ನ ಹತ್ರ ಬಂದು ಆ ಜನಗಳಿಗೆ ನಾನು ಕಂದಾಯ ಸಚಿವನಾಗಿದ್ದಾಗ ಅವ್ರಿಗೆ ಹಕ್ಕುಪತ್ರವನ್ನು ಕೊಡಿಸುವಂಥದ್ದು ಇರ್ಬೋದು. ಮೊನ್ನೆನೂ ಕೂಡ ಹೆಲ್ಮೆಟ್ ಇಂದ ಹೆಲ್ಮೆಟ್ ಹಾಕಿದ್ರೆ ಉಳಿತಾ ಇದ್ರು ಅವರು. ಇಂಥದ್ದನ್ನು ನಾವು ಫ್ರೀ ಕೊಡಬೇಕು. ಅವರ ಜೀವವನ್ನು ಕಾಪಾಡುವಂಥ ಕೆಲಸಕ್ಕೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಹೆಲ್ಮೆಟನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವರು ಮುಂದೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಒಳ್ಳೆಯ ಮಂಡ್ಯದಲ್ಲಿ ಒಳ್ಳೆಯ ನಾಯಕನಾಗಿ ಒಳ್ಳೆಯ ಸ್ಥಾನ ಗೌರವ ಸಿಗಲಿ ಅವರಿಗೆ. ನಾಯಕನಾಗಿ ನಿಮ್ಮ ನಿಮ್ಮ ನಾಯಕನಾಗಿ ನಿಮ್ಮ ಪ್ರೀತಿಯ ನಾಯಕನಾಗಿ ಬೆಳೀಲಿ, ನಮ್ಮೆಲ್ಲರ ಆಶೀರ್ವಾದ ಅವರಿಗೆ ಇರುತ್ತೆ ಅನ್ನೋ ಮಾತನ್ನ ಹೇಳಿ.
ಕಾರ್ಯಕ್ರಮದಲ್ಲಿ ಕೊಮ್ಮೇರಹಳ್ಳಿ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಪುರುಷೋತ್ತಮನಾಥ ಸ್ವಾಮೀಜಿ, ಬಿಜೆಪಿ ಮುಖಂಡ ಸಚ್ಚಿದಾನಂದ, ಮಾಜಿ ಸಚಿವ ನಾರಾಯಣಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಮುಖಂಡರಾದ ಅಶೋಕ್ ಜಯರಾಂ, ಎಸ್ಪಿ ಸ್ವಾಮಿ, ಗ್ರಾಮ ಪಂಚಾಯ್ತಿ ಸದಸ್ಯ ರಾಮಚಂದ್ರು, ಯಮದೂರು ಸಿದ್ದರಾಜು ಮತ್ತಿತರರಿದ್ದರು.